ಶ್ರೀ ಶಿರಡಿ ಸಾಯಿಬಾಬರ ಮಹಿಮೆ. ಭಾರತದ ಮಹಾನ ಭಕ್ತಿಗಾಥೆಯ ಪಾವನ ಪುಟಗಳಲ್ಲಿ ಶ್ರೀ ಶಿರಡಿ ಸಾಯಿಬಾಬರು ವಿಶಿಷ್ಟ ಸ್ಥಾನ ಹೊಂದಿದ್ದಾರೆ. ಶಿರಡಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನರ ಮನಸ್ಸುಗಳಲ್ಲಿ ಶಾಶ್ವತವಾಗಿ ನೆಲೆಗೊಂಡ ಈ ಮಹಾತ್ಮರು ಮತ, ಜಾತಿ, ಧರ್ಮಗಳ ಅಂತರಗಳನ್ನು ಮೀರಿ ಮಾನವೀಯತೆ ಮತ್ತು ದಯೆಯ ಮೌಲ್ಯಗಳನ್ನು ಬೋಧಿಸಿದರು. ಅವರು ಜೀವನದಲ್ಲೇ ದೈವತ್ವದ ಪ್ರತ್ಯಕ್ಷ ರೂಪವಾಗಿ ಭಕ್ತರ ಮುಂದೆ ನಿಂತರು. 1. ಸಾಯಿಬಾಬರ ಜೀವನದ ಒಂದು ನೋಟ. ಸಾಯಿಬಾಬರ ಜನ್ಮದ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಕೆಲವರು ಅವರು ಹಿಂದೂ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿ ಮುಸ್ಲಿಂ ಫಕೀರ್ನಿಂದ ಪೋಷಿಸಲ್ಪಟ್ಟರೆಂದು ಹೇಳುತ್ತಾರೆ. ಅವರು ಶಿರಡಿಗೆ ಬಂದಾಗ ಸುಮಾರು 16 ವರ್ಷದ ಯುವಕರಾಗಿದ್ದರು. ಮೊದಲು ಜನರು ಅವರನ್ನು ವಿಚಿತ್ರ ವ್ಯಕ್ತಿ ಎಂದು ಭಾವಿಸಿದರು. ಅವರು ಮಸೀದಿಯಲ್ಲಿ ವಾಸ ಮಾಡಿ ಅಲ್ಹಾ ಮಾಲೀಕ್ ಎಂದು ಹೇಳುತ್ತಿದ್ದರು. ಆದರೆ ಕಾಲಕ್ರಮದಲ್ಲಿ ಅವರ ದೈವೀ ಶಕ್ತಿ, ಕರುಣೆ ಮತ್ತು ಅದ್ಭುತಗಳು ಜನರನ್ನು ಆಕರ್ಷಿಸಿದವು. ಬಾಬಾ ಧರ್ಮದ ಹೆಸರಿನಲ್ಲಿ ಕಲಹವಲ್ಲ, ಏಕತೆ ಬಯಸಿದರು. ಅವರು ಎಂದಿಗೂ ಜಾತಿ, ಮತ, ಧರ್ಮ ನೋಡಿಲ್ಲ. ಬದಲಾಗಿ ಸಬ್ಕಾ ಮಾಲೀಕ್ ಏಕ್, ಎಲ್ಲರಿಗೂ ಒಂದೇ ದೇವರು ಎಂಬ ಸತ್ಯವನ್ನು ಬೋಧಿಸಿದರು. 2. ಸಾಯಿಬಾಬರ ಮಹಿಮೆಗಳು. 1. ಉದಿಯ ಮಹಿಮೆ. ಬಾಬಾ ಮಸೀದಿಯ ಧೂಪದ ಕಲ್ಲಿನಲ್ಲಿ ಉರಿಯುತ್ತಿದ್ದ ಅಗ್ನಿಯಿಂದ ಬಂದ ಬೂದಿಯನ್ನು ಉದಿ ಎಂದು ಕರೆಯುತ್ತಿದ್ದರು. ಅವರದನ್ನು ರೋಗಿಗಳಿಗೆ ಹಚ್ಚುತ್ತಿದ್ದರು ಅಥವಾ ಅವರಿಗೆ ಕೊಡುತ್ತಿದ್ದರು. ಅನೇಕರು ಅಸಾಧ್ಯವಾದ ಕಾಯಿಲೆಗಳಿಂದ ಗುಣಮುಖರಾದರೆಂದು ದಾಖಲಾಗಿದೆ. ಬಾಬಾ ಹೇಳುತ್ತಿದ್ದರು, ಈ ಉದಿ ದೇವರ ಕೃಪೆಯ ಸಂಕೇತ. ಅದು ದೇಹ ಮತ್ತು ಮನಸ್ಸಿನ ಶುದ್ಧತೆಯನ್ನು ತರಲಿದೆ. 2. ಅನ್ನದಾನ ಮಹಿಮೆ. ಶಿರಡಿಯಲ್ಲಿ ಬಾಬಾ ಅನ್ನದಾನವೇ ಪರಮಧರ್ಮ ಎಂದು ಹೇಳುತ್ತಿದ್ದರು. ಅವರು ತಮ್ಮ ಕೈಯಿಂದ ಅನ್ನವನ್ನು ಬೇಯಿಸಿ ಎಲ್ಲರಿಗೂ ನೀಡುತ್ತಿದ್ದರು. ಆಶ್ಚರ್ಯದ ಸಂಗತಿ ಏನೆಂದರೆ, ಎಷ್ಟು ಜನ ಬಂದರೂ ಆಹಾರ ಮುಗಿಯುವುದಿಲ್ಲ. ಇದು ಬಾಬಾ ಮಾಡಿದ ಒಂದು ಅದ್ಭುತ. ಅವರ ಅನ್ನಸತ್ರತೆ ಇಂದಿಗೂ ಶಿರಡಿ ಮಂದಿರದಲ್ಲಿ ಮುಂದುವರಿಯುತ್ತಿದೆ. 3. ಜೀವದ ರಕ್ಷಣೆ. ಅನೇಕ ಸಂದರ್ಭಗಳಲ್ಲಿ ಬಾಬಾ ತಮ್ಮ ಭಕ್ತರ ಜೀವವನ್ನು ಕಾಪಾಡಿದರು. ಒಂದು ಕಥೆಯ ಪ್ರಕಾರ, ಶಿವಾದಿ ಎಂಬ ಭಕ್ತನ ಮಗನು ಬಾವಿಗೆ ಬಿದ್ದಾಗ ಬಾಬಾ ಅಲ್ಲಾ ಬಾಚಾಯೇಗಾ ಎಂದು ಹೇಳಿದರು ಮತ್ತು ಮಗ ಅಕ್ಷತ ಸ್ಥಿತಿಯಲ್ಲಿ ಮೇಲಕ್ಕೆ ಬಂದನು. ಇದು ಅವರ ಅಲೌಕಿಕ ಶಕ್ತಿಯ ಉದಾಹರಣೆಯಾಗಿದೆ. 4. ಕನಸಿನಲ್ಲಿ ದರ್ಶನ. ಭಕ್ತರಿಗಿಂತ ದೂರದಲ್ಲಿದ್ದರೂ ಬಾಬಾ ತಮ್ಮ ದರ್ಶನವನ್ನು ಕನಸಿನಲ್ಲಿ ನೀಡುತ್ತಿದ್ದರು. ಅನೇಕರು ಕಷ್ಟದ ಸಮಯದಲ್ಲಿ ಬಾಬಾವನ್ನು ಕನಸಿನಲ್ಲಿ ಕಂಡು ಬೆಳಗ್ಗೆ ಸಮಸ್ಯೆ ಪರಿಹಾರವಾದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅವರು ಹೇಳುತ್ತಿದ್ದರು, ನನ್ನ ಭಕ್ತನ ಬಗ್ಗೆ ನಾನು ಯಾವಾಗಲೂ ಕಾಳಜಿಯಲ್ಲಿರುತ್ತೇನೆ. 5. ಅಗ್ನಿ, ಮಳೆ ಮತ್ತು ಪ್ರಕೃತಿಯ ನಿಯಂತ್ರಣ. ಬಾಬಾ ಕೆಲವು ಸಂದರ್ಭಗಳಲ್ಲಿ ಪ್ರಕೃತಿಯ ಶಕ್ತಿಗಳನ್ನು ನಿಯಂತ್ರಿಸಿದರು ಎಂದು ಭಕ್ತರು ನಂಬುತ್ತಾರೆ. ಒಂದು ಬಾರಿ ಶಿರಡಿಯಲ್ಲಿ ಭಾರೀ ಮಳೆ ಬಂದು ಹಳ್ಳಿಯ ಜನರು ತೊಂದರೆ ಅನುಭವಿಸುತ್ತಿದ್ದರು. ಬಾಬಾ ಮಸೀದಿಯ ಮುಂದೆ ನಿಂತು ಆಕಾಶವನ್ನು ನೋಡಿ ಬಸ್ ಹೋಗಯ್ಯ ಎಂದಾಗ ಮಳೆ ತಕ್ಷಣ ನಿಂತು ಎಂದು ಕಥೆ ಹೇಳುತ್ತದೆ.
6. ಧರ್ಮ ಮತ್ತು ಭಕ್ತಿಯ ಪಾಠ. ಬಾಬಾ ಎಂದಿಗೂ ಬೃಹತ್ ಉಪನ್ಯಾಸಗಳನ್ನು ಕೊಡಲಿಲ್ಲ. ಅವರ ಉಪದೇಶಗಳು ಸರಳವಾದವು, ಆದರೆ ಆಳವಾದವು. ಅವರು ಹೇಳುತ್ತಿದ್ದರು, ಶ್ರದ್ಧಾ ಮತ್ತು ಸಬೂರಿ ಭಕ್ತಿಯ ಎರಡು ಕಂಬಗಳು. ಶ್ರದ್ಧಾ ಎಂದರೆ ನಂಬಿಕೆ, ಸಬೂರಿ ಎಂದರೆ ಸಹನೆ. ದೇವರನ್ನು ನಂಬಿ ಸಹನೆಯಿಂದ ಕಾಯುವವನು ಎಂದಿಗೂ ಖಾಲಿ ಹಸ್ತನಾಗುವುದಿಲ್ಲ ಎಂಬುದೇ ಅವರ ಸಾರ. 3. ಸಾಯಿಬಾಬರ ಭಕ್ತರ ಅನುಭವಗಳು. ಸಾಯಿಬಾಬರ ಜೀವನದಲ್ಲೇ ಅನೇಕರಿಗೆ ದೈವಿ ಅನುಭವ ದೊರಕಿತು. ಅವರ ಮಹಿಮೆ ಕೇವಲ ಶಿರಡಿಯಲ್ಲಿ, ದೇಶದೆಲ್ಲೆಡೆ ಪ್ರಸಿದ್ಧವಾಯಿತು. ಹೆಮ್ಮಾಡ್ ಪಂತ್ ಅಥವಾ ದಾಸಗಾನೋ ಅವರ ಅನುಭವವು ಪ್ರಸಿದ್ಧವಾಗಿದೆ. ಅವರು ಬಾಬಾ ಬರೆದ ಅಥವಾ ಹೇಳಿದ ಪ್ರತಿಯೊಂದು ಮಾತನ್ನೂ ಸಂಗ್ರಹಿಸಿ ಶ್ರೀ ಸಾಯಿ ಸಚ್ಚರಿತ್ರ ಎಂಬ ಅಮೂಲ್ಯ ಗ್ರಂಥವನ್ನು ರಚಿಸಿದರು. ಲಕ್ಷ್ಮೀಬಾಯಿ ಶಿಂದೆ ಎಂಬ ಸ್ತ್ರೀಗೆ ಬಾಬಾ ತಮ್ಮ ಜೀವನದ ಅಂತಿಮ ಕ್ಷಣಗಳಲ್ಲಿ 9 ರೂಪಾಯಿಗಳನ್ನು ಕೊಟ್ಟು ಆಶೀರ್ವಾದ ನೀಡಿದರು. ಅದು 9 ವಿಧದ ಭಕ್ತಿಯ ಸಂಕೇತ ಎಂದು ವಿವರಿಸಲಾಗಿದೆ. ಅನೇಕ ವ್ಯಾಪಾರಿಗಳು, ರೈತರು, ಸೈನಿಕರು, ವೈದ್ಯರು ತಮ್ಮ ಜೀವನದಲ್ಲಿ ಅಸಾಧ್ಯವಾದ ಸಂದರ್ಭಗಳಲ್ಲಿ ಬಾಬಾ ನೆರವು ಪಡೆದರು ಎಂದು ಭಕ್ತಿಗಾಥೆಗಳು ಹೇಳುತ್ತವೆ. 4. ಸಾಯಿಬಾಬರ ದರ್ಶನದ ತತ್ವ. ಸಾಯಿಬಾಬರ ಬೋಧನೆಗಳು ಕೇವಲ ಧಾರ್ಮಿಕವಲ್ಲ, ತತ್ವಜ್ಞಾನಾಧಾರಿತವಾಗಿದ್ದವು. ಅವರು ಹೇಳುತ್ತಿದ್ದರು, ದೇವರು ಎಲ್ಲರಲ್ಲೂ ಇದ್ದಾನೆ, ಪ್ರತಿಯೊಬ್ಬ ಜೀವಿಯಲ್ಲೂ ಪರಮಾತ್ಮನ ಅಂಶವಿದೆ, ಹೀಗಾಗಿ ಯಾರನ್ನೂ ತಿರಸ್ಕರಿಸಬಾರದು. ಧರ್ಮದ ಸತ್ಯಾರ್ಥ ಸೇವೆ. ದೇವರನ್ನು ಆರಾಧಿಸುವುದಕ್ಕಿಂತ ಹಸಿದವನಿಗೆ ಅನ್ನ ನೀಡುವುದು, ರೋಗಿಗೆ ಔಷಧ ನೀಡುವುದು, ದುಃಖಿತನಿಗೆ ಸಹಾಯ ಮಾಡುವುದು ಇದೇ ನಿಜವಾದ ಪೂಜೆ. 3. ನಂಬಿಕೆ ಮತ್ತು ಪ್ರೀತಿ. ದೇವರತ್ತ ನಂಬಿಕೆಯುಳ್ಳ ಹೃದಯದಲ್ಲಿ ಯಾವ ಕಷ್ಟವೂ ಶಾಶ್ವತವಾಗುವುದಿಲ್ಲ.